ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ Sullia ತಾಲೂಕು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಪ್ರಾದೇಶಿಕ ವಿಭಾಗ ವತಿಯಿಂದ Sullia ತಾಲೂಕಿನ ಶೌರ್ಯ ಶ್ರೀ ಧರ್ಮಸ್ಥಳ ವಿಪತ್ತು ನಿರ್ವಹಣಾ ಕಾರ್ಯಕ್ರಮದ ಸ್ವಯಂ ಸೇವಕರ ತರಬೇತಿ ಮತ್ತು ಸಮಿತಿ ಸಭೆ Sullia ದ ಲಯನ್ಸ್ ಸೇವಾ ಸದನದಲ್ಲಿ ನಡೆಯಿತು. Sullia ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಜಣ್ಣ ಕಾರ್ಯಕ್ರಮ ಉದ್ಘಾಟಿಸಿದರು. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ Sullia ತಾಲೂಕು ಅಧ್ಯಕ್ಷ ಲೋಕನಾಥ ಅಮೆಚೂರು ಅಧ್ಯಕ್ಷತೆ ವಹಿಸಿದ್ದರು.
ಜೋರಾದ ಚಪ್ಪಾಳೆ,
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಬಾಬು ನಾಯ್ಕ, ಪ್ರಗತಿಬಂಧು ಸ್ವಸಹಾಯ ಸಂಘಗಳ ಕೇಂದ್ರ ಒಕ್ಕೂಟ Sullia ತಾಲೂಕು ಅಧ್ಯಕ್ಷ ಸುರೇಶ್ ಕಣೆಮಡ್ಕ, ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಮಾಸ್ಟರ್ ಜಯರಾಮ, ಕಾಪ್ಟನ್ ಸತೀಶ್ ಕೆ ಬಳ್ಳಿ, ಶೌರ್ಯ ಘಟಕದ ಯೋಜನಾಧಿಕಾರಿ ಜೈವಂತ್ ಪಟಗಾರ್, ಜನಜಾಗೃತಿ ಪ್ರಾದೇಶಿಕ ಕಚೇರಿಯ ಗಣೇಶ್ ಆಚಾರ್ಯ ಮತ್ತಿತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಜೋರಾದ ಚಪ್ಪಾಳೆ.
ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯ team commander Shantilal Jetiya, constable Vinod ತರಬೇತಿ ನೀಡಿದರು. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಪ್ರಾದೇಶಿಕ ನಿರ್ದೇಶಕ ವಿವೇಕ್ ವಿ ಪಾಯಸ್ ಪ್ರಾಸ್ತಾವಿಕ ಮಾತನಾಡಿದರು. Sullia ತಾಲೂಕು ಯೋಜನಾಧಿಕಾರಿ ಮಾಧವಗೌಡ ಸ್ವಾಗತಿಸಿ ಮೇಲ್ವಿಚಾರಕ ವಿನೋದ್ ವಂದಿಸಿದರು. ಸಮಾರಂಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಜಣ್ಣ, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯ ಶಾಂತಿಲಾಲ್ ಜೆಟಿಯಾ, ವಿನೋದ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಸುಮಾರು ಎರಡು ಸಾವಿರದ ನಾವು ಐದರಲ್ಲಿ ಈ ಸಂಸ್ಥೆ ಅಥವಾ ಈ ಒಂದು ಸಂಘಟನೆ ಪ್ರಾರಂಭ ಆಗಿದೆ. ಐದು ಹತ್ತು ಎರಡು ಸಾವಿರದ ಇಪ್ಪತ್ತರಂದು ಈ ಒಂದು Sullia ತಾಲೂಕಿನಲ್ಲಿ ನಮ್ಮ ಶೌರ್ಯ ಘಟಕ ಪ್ರಾರಂಭವಾಗಿದೆ. ಅಂದಿನಿಂದ ಇಂದಿನವರೆಗೆ ಸುಮಾರು ನೂರ ಅರವತ್ತೈದು ಜನ ನಮ್ಮ ಘಟಕದಲ್ಲಿ ಕೆಲಸವನ್ನ, ಸೇವೆಯನ್ನು ಮಾಡ್ತಿದ್ದ ಮಾಡ್ತಾ ಇದ್ದು, ಈಗಿನ ಕೆಲವಾರು ವಿಚಾರಗಳಲ್ಲಿ ಕೆಲವು ರಾಜೀನಾಮೆಯನ್ನು ಕೊಟ್ಟು ಅಥವಾ ಬೇರೆ ಬೇರೆ ವೈಯಕ್ತಿಕ ಕಾರಣಗಳಿಂದ ಅವರು ಬಿಟ್ಟು ಸುಮಾರು ಎರಡು ಸಾವಿರದ ನಾನ್ನೂರ ಎಂಬತ್ತೇಳು ಸೇವೆಗಳನ್ನು, ಮುಖ್ಯವಾಗಿ ತಾಲೂಕಿನಲ್ಲಿ ಆ, ದೇವಸ್ಥಾನಗಳ ಸ್ವಚ್ಛತೆಗೆ ಸುಮಾರು ನೂರ ಐವತ್ತು ಸೇವೆಗಳು, ಬಸ್ ಸ್ಟ್ಯಾಂಡ್ಗಳ ಸ್ವಚ್ಛತೆ ಸುಮಾರು ನಲವತ್ತೈದು, ಮಾಶಾಸನ ಪಡೆದಿರುವ ಕುಟುಂಬಗಳಿಗೆ ಆ, ಸುತ್ತಮುತ್ತ ಸ್ವಚ್ಛತೆ ಮತ್ತು ಅವರಿಗೆ ಸಹಾಯ ಮಾಡುವಂಥ ಸುಮಾರು ತೊಂಬತ್ತೈದು, ತೀವ್ರ ಮಳೆಯಿಂದ ಕುಸಿತವಾದ ಮನೆಗಳಿಗೆ ಅಗತ್ಯ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗಿ ನೂರ ಎಂಬತ್ತೈದು, ಶಾಲೆಯ ಸುತ್ತಮುತ್ತ ಸ್ವಚ್ಛತೆ ನೂರ ಹನ್ನೆರಡು, ರಸ್ತೆ ಬದಿಯಲ್ಲಿ ಪೊದೆ ಮುಳ್ಳು ಕಟ್ಟಿಗೆಗಳನ್ನು ತೆರವುಗೊಳಿಸುವಂತ ಇನ್ನೂರ ಐವತ್ತೆರಡು, ರಸ್ತೆ ಅಪಘಾತ ಮತ್ತು ಅವಘಡಕ್ಕೆ ಈಡಾದ ಸಂದರ್ಭದಲ್ಲಿ ಆಸ್ಪತ್ರೆಗೆ ದಾಖಲಿಸ ದಾಖಲಿಸುವಂತ ಸುಮಾರು ಮೂವತ್ತೇಳು, ಪ್ರಾಕೃತಿಕ ವಿಕೋಪ ಸಂದರ್ಭದಲ್ಲಿ ಮನೆಗಳಿಗೆ.
यहाँ पे एक टीम रहता है और हमारा जो कंपनी हेडक्वार्टर है वो बेंगलुरु में है। उसके पास तीन से चार टीमें रहती हैं। उसके बाद हमारा जो मेन हेडक्वार्टर है वो विजयवाड़ा, आंध्र प्रदेश, गुंटूर में है। वहाँ पर हमारी एटीन टीम्स रहती हैं जो लगातार देश में, जैसे साउथ के कुछ कुछ स्टेट हैं जिसमें आंध्र प्रदेश, तेलंगाना और कर्नाटका, हम तीन स्टेट को कवर करते हैं, तीनों स्टेट हम लोग देखते हैं। अभी मैं जब से यहाँ पे आया हूँ इस जगह पे Sullia में, मुझे थोड़ा सा आप लोग ऐसे लग रहे हो कि जैसे डर रहे हो या फिर काम नहीं करना चाहिए, तो ऐसा कुछ है क्या? या फिर ऐसा तो नहीं डिजास्टर से डर लगता है, ऐसा कुछ है क्या?
देखो, मैं फिफ्टीन इयर्स से काम कर रहा हूँ एन डी आर एफ के अंदर और मैंने लाखों लोगों को बचाया है, लाखों लोगों को, जिसकी कोई गिनती नहीं है मेरे पास में।
ಡಿ ವೀರೇಂದ್ರ ಹೆಗ್ಡೆಯವರವರ ಮಾರ್ಗದರ್ಶನ ಮತ್ತು ಗೌರವ ಅಧ್ಯಕ್ಷರೊಂದಿಗೆ ಆರಂಭಗೊಂಡ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಪ್ರಥಮವಾಗಿ ಈ ಸುಳ್ಯದಲ್ಲಿ ಐದು ಹತ್ತು ಎರಡ್ ಸಾವಿರದ ಹತ್ತರಲ್ಲಿ ಇದು ಪ್ರಾರಂಭ ಆಯಿತು. ಆ ಪರಮ ಪೂಜ್ಯರು ಆ, ಈ ಒಂದು ಆ, ಮಾರ್ಗದರ್ಶನ ಮತ್ತು ಗೌರವ ಅಧ್ಯಕ್ಷತೆಯಲ್ಲಿ ಆರಂಭಗೊಂಡ ಈ ಒಂದು ಆ, ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಸಹ ಇವತ್ತು ಸಹ ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಅದಕ್ಕೆ ನಾನು ಪ್ರಪ್ರಥಮವಾಗಿ ನಮ್ಮ ಈ ಒಂದು ಸ್ವಯಂ ಸೇವಕರ ತರಬೇತಿಗೆ ಆಗಮಿಸಿರುವಂತಹ ಆ, ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಧರ್ಮಸ್ಥಳದ ಆ, ಒಂದು ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳಿಗೂ ಪ್ರಪ್ರಥಮವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ಈ ವಿಪತ್ತು ಅಂದ ತಕ್ಷಣನೇ ಸಾರ್ವಜನಿಕರಿಗೆ ಯಾರು ಸಿಗ್ತಾರೆ ಅಂತ ಅನ್ನೋದು ಯಾರು ಇದಾಗಲ್ಲ. ಅದು ಆಕಸ್ಮಿಕವಾಗಿ ಬರುವಂಥದ್ದು. ಯಾವ ಸಂದರ್ಭದಲ್ಲಿ ಆಗ್ತದೆ, ಏನಾಗ್ತದೆ ಅಂತ ಅನ್ನೋದು ಗೊತ್ತಾಗಲ್ಲ. ಆದ್ರೆ.